ಬದಲಾವಣೆ ಆಗಿದ್ದು ನನಗೆ ಗೊತ್ತಿಲ್ಲ, ನಾವೇನ್ ಮಾಡೋದು?
ಅಲ್ಲ ಅಲ್ಲ, ಅವರು ಸರ್ಕಾರ ಮೇಲೆ ಹೆಂಗ್ ಹಾಕ್ತಾ ಇದ್ದೀರಾ? ಸರ್ಕಾರ ಮೇಲೆ ಹೆಂಗ್ ಹಾಕ್ತಾ ಇದ್ದೀರಾ? ಸರ್ಕಾರಿ ಆರ್ಡರ್ ಇದೆ ಇಲ್ಲಿ, ಸರ್ಕಾರಿ ಆರ್ಡರ್ ಇದೆ, ಇಟಗಿ ಶಾಲೆ ಸ್ಯಾಂಕ್ಷನ್ ಅಂತ. ಎಲ್ಲಿ ಆರ್ಡರ್ ತೋರಿಸಿ, ಆರ್ಡರ್ ತೋರಿಸಿ, ಆರ್ಡರ್ ತೋರಿಸಿ. ಸರ್ಕಾರದಿಂದ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಆರ್ಡರ್ ತೋರಿಸಿ. ಆರ್ಡರ್ ಎಲ್ಲಿ? ಆರ್ಡರ್ ಎಲ್ಲಿ? ಯಾವ ನಿಟ್ಟಲ್ಲಿ ನಿಮ್ಗೆ ಏನ್ ಅಧಿಕಾರ? ನೀವು ಒಬ್ರು, ನೀವು ಒಂದ್ ನಿಮಿಷ ಅಲ್ಲ ಸ- ಅಣ್ಣ, ಒಂದ್ ನಿಮಿಷ, ಆರ್ಡರ್ ತೋರಿಸಿ. ನೀವು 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 ಸರ್ಕಾರ ಮೇಲೆ ಹಾಕ್ತಾ ಇದ್ದೀರಣ್ಣ, ಸರ್ಕಾರಿ ಹಂತಲ್ಲಿ ಅದು ಶಿಫ್ಟ್ ಆಗಿದೆ ಅಂತ, ಸರ್ಕಾರಿ ಹಂತಲ್ಲಿ ಶಿಫ್ಟ್ ಆಗಿದೆ, ಆರ್ಡರ್ ತೋರಿಸಿ. ನಾನು ನಿಮ್ಗೆ ಸರ್ಕಾರಿ ಹಂತದಿಂದ ಇಟಗಿ ಬಂದಿದ್ದು ಅಂತ ಶಾಲೆ ಆರ್ಡರ್ ತೋರಿಸ್ತಾ ಇದ್ದೀನಿ. ನೀವು ಆ ಆರ್ಡರ್ ಇಲ್ಲಿ ಇಟಗಿದು ಕ್ಯಾನ್ಸಲ್ ಆಗಿದೆ, ಅದು ಸರ್ಕಾರಿ ಹಂತದಲ್ಲಿ ಸರ್ಕಾರ ಮೇಲೆ ಹಾಕಿ ನೀವು ಬಚಾವಣೆ ಹೇಗ್ ಮಾಡ್ತಾ ಇದ್ದೀರಾ? ತೋರಿಸಿ ಆರ್ಡರ್, ಆರ್ಡರ್ ತೋರಿಸಿ. ತಡಿಯಪ್ಪ, ತಡಿ, ಅವರು ಆರ್ಡರ್ ತೋರಿಸ್ಲಿ. ಇಲ್ಲ ಅಂದ್ರೆ ಇದು ಸೋಮವಾರಿಂದ ಶಾಲೆ ಸ್ಟಾರ್ಟ್ ಮಾಡ್ಲೇಬೇಕು ಇಲ್ಲಿ.
ಇಲ್ಲಿ ಕೇಳ್ರಿ.
ಅಲ್ಲ, ಅವರು ಅವರು ಅವ್ರು ಮಾಡಿ ಕಂಟಿನ್ಯೂ ಮಾಡಿ ಅಂತ ಹೇಳಿ ಸೋಮವಾರಿಂದ. ಏ, ಸೋಮವಾರ ಎಲ್ಲಿ ಅದು?